ಹಲೋ ಯವ್ವ. ಹಾಂ ಬೇ, ನಾನಾ? ಹ್ಞೂ ಹ್ಞೂ ನಾನು ಇಲ್ಲೇ ಬಂದು ಟೆರೆಸ್ ಮೇಲೆ ನಿಂತೇನೆವ್ವ. ಹ್ಞೂ, ಟೆರೆಸ್ ಮೇಲೆ ಬಂದೇನಿ. ಹಾಂ, ಅವರೆಲ್ಲ ಒಳಗದಾರ ಒಳಗೆ.
ಆರಾಮದಿಯಲ್ಲ? ಹೆಂಗೆ ನಡಿಯಕತ್ತೈತಿ ಮನೆ ಸಮಾಚಾರ ಎಲ್ಲ ಏನ? ಹಾಂ.
ನಡ್ಯಾಕತ್ತೈತಿ ನಡ್ಯಾಕತ್ತೈತಿ. ಎಲ್ಲ ಹೇಳ್ಬೇಕಂತ ಯಾರು ಇಲ್ಲದ್ ನೋಡ್ಕೊಂಡು ಇಲ್ಲಿ ಮ್ಯಾಲ ಬಂದೇನ. ಹ್ಞೂ.
ಹಾಯ್ ಫ್ರೆಂಡ್ಸ್, ಇದು ಬ್ಯಾಕ್ಗ್ರೌಂಡ್ ತೊಗೊಂಡಿದ್ದೀನಲ್ಲ, ಇದು ನಮ್ಮ ಸ್ಲಾಪು. ಅಂದರೆ ನಮ್ಮ ಮನೆ, ಹೊಸ ಮನೆಯಲ್ಲಿ ಸ್ಲಾಪ್ ಇದೆಯಲ್ಲ, ಆ ಸ್ಲಾಪ್ ಮೇಲೆ ಉಳಿದಿರೋಂಥ ಪೀಸ್ ಪೀಸ್ ಟೈಲ್ಸ್ ವೇಸ್ಟ್ ಮಾಡದೆ ಈ ರೀತಿ ನಾವು ಡೆಕೋರೇಟ್ ಮಾಡಿದ್ದೀವಿ. ಹೇಗಿದೆ ಟೆರೆಸ್ ಮೇಲೆ ಕಮೆಂಟ್ ಮೂಲಕ ತಿಳಿಸಿ. ಆ ಟೆರೆಸ್ ಮೇಲೇ ನಾನು ಈ ಬ್ಯಾಕ್ಗ್ರೌಂಡ್ ತೊಗೊಂಡು ಮಾತಾಡ್ದಂಗೆ ಮಾಡಿದ್ದೀನಿ. ನಿಮಗಿದು ಹೇಗೆ ಅನ್ನಿಸ್ತಾ ಇದೆ? ಟೆರೆಸು ಚೆನ್ನಾಗಿದೆಯಾ? ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ದೀಪಾವಳಿ ಹಬ್ಬಕ್ಕೆ ಇನ್ನು 7 ದಿನ, 7ರಿಂದ 8 ದಿನದಲ್ಲಿ ಹೊಸ ಕಲೆಕ್ಷನ್ ಸೀರೆ ಬರ್ತಾಯಿದೆ. ಬುಕ್ ಮಾಡಿದ್ದೀವಿ, ಚೆನ್ನಾಗಿರೋದು. ಅಯ್ಯಪ್ಪ, ಸೀರೆ ನನಗೆ ಏನಿಲ್ಲ ಅಂದರೆ 25,000 ರೂಪಾಯಿ ಸೀರೆನ ಬುಕ್ ಮಾಡಿದ್ದೀನಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆಗಳು ಬರ್ತಾ ಇದ್ದಾವೆ. ಯಾರಿಗಾದರೂ ಬೇಕಂದ್ರೆ ಆವಾಗ ನಾನು ಸೀರೆ ಫೋಟೋಸ್ ಹಾಕ್ತೀನಿ, ನೀವು ಸೀರೆನ ತೊಗೋಬೋದು. ಹಾಗೆ ಈಗ ಸೀರೆ ಫೋಟೋ ಲಾಸ್ಟಲ್ಲಿ ಹಾಕ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ತೊಗೊಳ್ಳಿ. ಮಧ್ಯೆ ಮಾತಾಡೋದಕ್ಕೆ ಕ್ಷಮೆ ಇರಲಿ.
ಯವ್ವ, ಈಕೆ ದಾಳಲಿಕ್ಕಿ ಬುಬ್ನಿ. ಹ್ಞೂ, ಈಕೆ ಸಂಜು ಮಾಮನ ಹೆಂಡತಿ. ಅಯ್ಯೋ, ಹೆಸರು ತಗೋಬೇಕಂತೇಳಿ ಏನು ದಾನ ಮಾಡಕತ್ತಾಳ, ಧರ್ಮ ಮಾಡಕತ್ತಾಳ. ಹಾಂ, ಆ ಲಕ್ಷ್ಮಿಗೆ ಬೇ, ಲಕ್ಷ್ಮಿಗೆ 5 ತೊಲಿ ನಕ್ಲೆಸ್ ಕೊಟ್ಲು ಬೇ. ಏನು ಆಯ್ತು ಇಲ್ಲೋ ಯವ್ವ, 5 ತೊಲಿ ನಕ್ಲೆಸು, ಹಾಂ, 2 ತೊಲಿ ಜುಮ್ಕಿ ಕೊಟ್ಲು. ಗೊತ್ತೈತೇನೋ, ಒಂದೊಂದು ತೊಲಿ ಒಂದೊಂದು ಜುಮ್ಕಿ ಬೇ.
ಹಾಂ, ಅಷ್ಟು ಕೊಟ್ಲಾ? ನೋಡ್ಲಿ ಜಾನ್ವಿ, ಆಕಿ ಬಂಗಾರ ಆಕೆಗೆ ಎಷ್ಟೈತಂತ ಗೊತ್ತಿರೋದಿಲ್ಲ. ನೀನು ನೋಡಿ ಒಂದು ದೊಡ್ಡ ನಕ್ಲೆಸ ಎತ್ತಿ ಬಿಡ. ಆವಾಗ ಎತ್ತಿ ತೊಗೊಂಬಂದು ನಮ್ಮನೆ ಕೊಟ್ಬಿಡು. ಅವಾಗ ನಾ ಏನು ಮಾಡ್ತೀನಿ, ಅದನ್ನ ಹೋಗಿ ಬಂಗಾರ ಅಂಗಡಿ ಕೊಟ್ಟು ದುಡ್ಡು ವಸೂಲಿ ಮಾಡ್ಕೊಂಬಂದ್ಬಿಡ್ತೀನಿ. ಅತ್ತ ಬಂಗಾರ ಹುಡುಕಿರೋ ಸಿಗಬಾರ್ದು ಇವ್ರಿಗೆ, ಹಂಗೆ ಮಾಡ್ತೀನಿ. ಅದಕ್ಕೆ ಅಷ್ಟು ಮಾಡು. ನಿನ್ನ ಹತ್ರ ಬಂದು ಎಲ್ಲ ಚೆಕ್ ಮಾಡಿದ್ರು ನಿನ್ನ ಹತ್ರನೂ ಸಿಗಲ್ಲ, ನನ್ನ ಹತ್ರ ಬಂದು ಎಲ್ಲ ಚೆಕ್ ಮಾಡಿದ್ರು ನನ್ನ ಹತ್ರನೂ ಸಿಗಲ್ಲ. ದುಡ್ಡನ್ನ ದೋಚ್ಕೊಂಡು ಆರಾಮಾಗಿರ್ಬೋದಲ್ಲ, ಏನಂತೀಯ?
ಯವ್ವ ಯವ್ವ, ಏನು ಬಂಗಾರ ಐತಿ ಬೇಕಿದು. ಲಕ್ಷ್ಮಿಗೆ ಕೊಡುವಾಗ ನಾನು ನೋಡಿನ ಬೇ, ಸಾಕಷ್ಟು ಬಂಗಾರ ಐತಿ ಯವ್ವ, ಸಾಕಷ್ಟು ಬಂಗಾರ ಐತಿ. ಒಂದಲ್ಲ ಎರಡಲ್ಲ, ಏನು ತುಂಬಿದ ಅವಕ್ಕೆ ನಕ್ಲೆಸ್ ಅದು.
ಅಷ್ಟ ಮಾಡಿ ನೋಡಾಕಿ ಒಳ್ಳೆ ಹೆಸರು ತೊಗೊಂಡ್ಲ. ಈಗ ನೀನು ಅಷ್ಟು ಮಾಡು ಏನ, ಆಮೇಲೆ ನೀನು ಒಳ್ಳೆ ಹೆಸರು ತಗೋ. ಒಳ್ಳೆ ಹೆಸರು ತಗೋ ಅಂದ್ರೆ ಕೆಲಸ ಬಗ್ಸಿ ಮಾಡಬೇಡ. ನನಗೇನು ಬರೋದಿಲ್ಲ ಬರೋದಿಲ್ಲ, ನಂಗೆ ಕಲಿಸ್ಕೊಡು ಅತ್ತಿ ಅತ್ತಿ ಹಿಂದಿಂದ ಅತ್ತಿ ಬಾಲ ಸುತ್ತಂಗೆ ಸುತ್ತೋದ. ಕಲಿತ ಮೇಲೆ ನಂಗೆ ಅಯ್ಯೋ ನಂಗೆ ಅದು ಬರವತ್ತು ಅದು ಬರವತ್ತಂತ ಉಪ್ಪಾರ ಸುರಿದು ಖಾರಾರ ಸುರಿದು ಒಟ್ನ್ಯಾಗ ಏನರ ಸುರಿದ ಅಡ್ಗಿನ ಮಾಡಿರ್ಬಾರ್ದು. ಹಂಗೆ ಮಾಡ್ಬೇಕು ನೀ, ನಿಂಗೆ ಬೇಡನ ಅನ್ಬೇಕು ಅವ್ರು.
ನೋಡು ಅಂತೇವೆ, ನನ್ನ ಟ್ಯಾಲೆಂಟು ಇನ್ನು ಮುಂದೆ ತೋರಿಸ್ತೀನಿ ಶಾರದಾ ಅತ್ತಿಗೆ. ಈಗ ಏನು ಹೇಳಕ್ ಹೋಗೋದಿಲ್ಲ ನಾನು. ಇನ್ನು ಮುಂದೆ ಐತಿ ನನ್ನ ಆಟ. ಒಂದೊಂದಾಗಿ ಒಂದೊಂದಾಗಿ ನನ್ನ ಆಟನ ತೋರಿಸ್ಕೊಂತ ಹೋಗ್ತೀನಿ, ನೋಡುವಂತೆ.
ಎಂಥ ಆಟ ತೋರಿಸ್ತಿ?
ಆ ಅಮ್ಮ ಬಾಬಿ, ಅದೇ ಬೇ ನನ್ನ ಗೆಳತಿ ಮೊಬೈಲ್ದಾಗ ಗೇಮ್ಗಳ ಆಟ ತೋರಿಸು, ರೊಕ್ಕದ ಯಾವ್ದಾರ ಇದ್ದಂದ್ರ ಅದಕ್ಕೆ ನೋಡಂತೆ ಒಂದೊಂದಾಗೆ ಒಂದೊಂದಾಗೆ ಆಟ ತೋರಿಸ್ತಾನಂತ ಅನಿಗೆ ಬಾಬಿ.
ಅಯ್ಯೋ, ನಮ್ಮ ಅತ್ತಿ ಕತ್ತಿ ಬಂದ್ಲ ಅನಿಸ್ತತಿ. ನಮ್ಮ ಕತ್ತಿ ಇಂಥದ್ರಾಗ ಭಾಳ ಶಾಣಳಕಿ, ಜಾಬದ ಭಾಳ ಅದಾಳ. ಯಾರು ಏನು ಮಾತಾಡ್ತಾರಂತ ಎಲ್ಲ ಕೇಳಿಸ್ಕೊತಾಳ ನೋಡಿ. ಮ್ಯಾಲ ಹತ್ತಿ ಬಂದ ಹಂಗಾರ ನನ್ನ ಮಗಳು ನೋಡ್ಕೊಂತ.
ಆತ್ ತಗೊಲಿ ಪಲ್ವಿ, ನಾನು ನಿಮ್ಗೆ ಮತ್ತೆ ಫೋನ್ ಮಾಡ್ತೇನ. ನಮ್ಮ ಅಜ್ಜಿ ಬಂದಾರ, ಅವ್ರ ಜೊತೆ ಮಾತಾಡ್ತೀನಿ. ಇಲ್ಲ ಅಜ್ಜಿ, ನನ್ನ ಗೆಳತಿ ಪಲ್ವಿ ಫೋನ್ ಮಾಡಿದ್ಲು, ಅದೇನೋ ಗೇಮ್ ಬಂದೈತಂತ, ಗೇಮ್ ಆಟ ಆಡಿದ್ರೆ ರೊಕ್ಕ ಬರ್ತಾವಂತ ಮೊಬೈಲ್ದಾಗ, ಅದಕ್ಕೆ ಚಂದ ಚಂದ ಇರೋ ಆಟಗಳು ಹೇಳನತ್ತಿದ್ಲ.
ಇಂಥವೆಲ್ಲ ಹುಚ್ಚರಾಟ ಆಡಿ ರೊಕ್ಕ ಕಳ್ಕೊಂಡು ಕುಂಡ್ರೋದು ಮನೆ ಮೂಲ ಆಗಿ. ಅವೆಲ್ಲ ಬಿಡು, ಫೋನುಗಿ ನಡಿ, ಅಲ್ಲಿ ಅಡ್ಗೆ ಕಲ್ಕೊ ನೋಡಿ. ಐಶ್ವರ್ಯ ಎಷ್ಟು ಚಂದ ನಿಮ್ಮ ಅತ್ತಿ ಅಂತೇಳಿ ನಿಂತು ಅಡ್ಗೆ ಕಲ್ಕೊಳಕತ್ತಾಳ, ನೀನು ಕಲ್ಕೊ ನಡಿ. ಇಲ್ಲಿ ಬಂದು ಫೋನ್ ಯಾಕು ಸುಪ್ಪುಸು ಕಿಸುಪುಸು ಆಟ ಆಡಿನೇ ಆಟ ಆಡಿನೇ ಗೇಮ್ ಆಡಿನೇ ಗೋ ಮಾಡಿನೇ ಇದ್ರಾಗ ಹೊಕ್ಕಿ. ಬಡ ಬಡ ಅಡ್ಗೆ ಕಲ್ಕೊಂಡ ಅತ್ತಿ ಮನಸ್ಸಿಗೆಲ್ಲ ಕಲ್ಕೊ.
ಅಜ್ಜಿ, ನೀ ಏನು ಅತ್ತಿಕ್ಕಿಂತ ಹೆಚ್ಚಾದ್ಯಲ್ಲ, ನೀ ನಮ್ಮ ಅಜ್ಜೋ ಏನ ಅತ್ತೋ?
ನಿಮ್ಮ ಅಜ್ಜಿನ ಅತ್ತಿ ಏನಲ್ಲ. ಹೆಣ್ಣು ಮಕ್ಕಳಾದವರು ಮನ್ಯಾಗ ಅಡಿಗೆ ಬಗಸಿ ಕಸ ಬಾಂಡೆ ಒಗ್ಯಾನ ಹೆಂಗೆ ಮಾಡೋದಂತ ಎಲ್ಲ ಕಲ್ಕೋಬೇಕು. ಅದನ್ನ ಬಿಟ್ಟು ಮನೆ ಒಳಗೆ ನೋಡ್ದಾಗ ಮ್ಯಾಲ ಸ್ಲಾಪ್ ಮೇಲೆ ಚಪ್ಪಲ್ ಹಾಕೊಂಡು ಬಂದಿದ್ದಿ, ಇದೇನು ಚಲೋ? ಹಾಂ, ಇಲ್ಲೇನು ಕಸ ಆಯಿತು ಕಡ್ಡಿ ಐತು, ಎಲ್ಲ ಕಡೆ ಟೈಲ್ಸ್ ಹಾಕ್ಯಾನ ನನ್ನ ಮಗ ಅಂತದ್ರಾಗ ಇಲ್ಲೂ ಬಂದಿದ್ದಿ. ಹಾಂ,
ಏನ್ ಮಾಡೋದು, ರೂಮ್ ಇಲ್ಲ ಅಂತೇಳಿ ಮ್ಯಾಗಿನ ರೂಮ್ ಕೊಟ್ಟಾರ. ಮತ್ತು ನಾ ಏನ್ರ ಮಾತಾಡ್ಬೇಕಂದ್ರೆ ಹೊರಗೆ ಬರ್ಬೇಕಲ್ಲ, ಗಾಳಿ ಹವಾ ತಗೋಬೇಕಂದ್ರ. ನೀ ಏನ್ ಬೇ ನಾನು ಹಿಂದಿಂದ ಅಡ್ಡಾಡೋಂಗ್ ಮಾಡಕತ್ತಿಯಲ್ಲ ನೋಡ್ಬೇ, ನಾನು ಕೆಲಸದಾವ್. ನಮ್ಮ ಅತ್ತಿ ಏನೋ ಅಡ್ಗೆ ಮಾಡತ್ತಾ ಅಂದೆಲ್ಲ, ನಾ ಅಲ್ಲಿ ಹೋಗಿ ಕಲ್ಕೋತೇನಿ, ನೀ ಹೋಗ್.
ಹ್ಞೂ ಹೋಕ್ಕೇನು ತಗೋ, ಹೋಗಾಕೆ ನಿಮ್ಮ ಅಪ್ಪನ ಮನೆಗೆ ಬಂದಿಲ್ಲ ನಾ.
ನಾ ಏನ್ ಮನೆ ಬಿಟ್ಟು ಹೋಗಿ ಅನ್ಲಿಲ್ಲ, ತೆಳಗಿಳಿದು ಹೋಗ ಪಡ್ಸಾಲಿ ಒಳಗ್ ಕುಂಡ್ರ ನೀ.
ಗೊತ್ತಾಯ್ತು ತಗೋ ನನಗೆ ನೀ ಅನ್ನೋ ರೀತಿ. ಏನ ನಿಮ್ಮ ಅವ್ವನ ಚಾಲೆ ಐತಿ ನಿನಗೆ, ಅದು ಹೆಂಗಾರ ಮಾಡ್ಕೊಂಡ್ಲು ನಮ್ಮ ಶಾರದವ್ ನಿನ್ನ ಅಂತನ್ನ.
ಅಯ್ಯೋ, ನಾ ಎಷ್ಟು ಚಲೋ ಅದ ನಂದಿ, ನಮ್ಮ ಅವ್ವನ ಬುದ್ಧಿ ನನಗಿಲ್ಲ, ನಮ್ಮ ಅವ್ವ ನಂಗೆ ಕೆಡಕ್ ಮಾಡೋ ಬುದ್ಧಿನೂ ನನಗಿಲ್ಲ. ನಂಗೆಲ್ಲ ಒಳ್ಳೆ ಮನಸ್ಸ ಐತಿ. ನಾನು ಅತ್ತಿ, ನಮ್ಮ ಮಾವನ, ನನ್ನ ಗಂಡನ ಎಲ್ಲಾರು ಚಂದ ನೋಡ್ಕೋತೇನೆ. ಬೇಕಾದ್ರೆ ನೀನು ಇಲ್ಲೇ ಇರು, ನೀನು ಚಂದಾಗಿ ನೋಡ್ಕೋತೇನೆ.
ಯವ್ವ ತಾಯಿ ಬ್ಯಾಡ, ಯವ್ವ ಬೇಡ, ನೀ ನೋಡ್ಕೊಳ್ಳೋದು ಬೇಡ, ನಿಮ್ಮವ್ವ ನೋಡ್ಕೊಳ್ಳೋದು ಬೇಡ, ನೋಡ್ಕೊಂಡು ಹೆಸರು ತಗೊಳ್ಳೋದು ಬೇಡ. ನಾನು ನಮ್ಮ ಅಮ್ಮನ ನೋಡ್ಕೊನಿ, ನಮ್ಮ ಅತ್ತಿನ ನೋಡ್ಕೊನಿ ಅಂತ ನಿಮ್ಮವ್ವ ಅನ್ನೋದು ಬೇಡ, ನೀ ಅನ್ನೋದು ಬೇಡ. ಅತ್ತಿ, ಈಗ ರವಾ ಹುರಿಯತ್ತಾರಲ್ಲ, ಏನು ಮಾಡೋದು ಇದನ್ನ? ನಾವು ರವಾ ಹುರಿದ ಉಪ್ಪಿಟ್ಟಾದರೂ ಮಾಡೋದ, ಇಲ್ಲಾಂದ್ರೆ ನಮ್ಗೆ ಸ್ವೀಟ್ ಬೇಕಂದ್ರೆ ಸೀರಾನಾದರೂ ಮಾಡೋದು, ಸಜ್ಕನಾದರೂ ಮಾಡ್ಬೋದು, ರವದಿಂದ ಬೇಕಾದ್ ಮಾಡ್ಬೋದು, ರವಾ ದೋಸೆ ಮಾಡ್ಬೋದು, ಎಲ್ಲ ಮಾಡ್ಬೋದು ಮಗಳ. ಹ್ಞೂ ರವಾ ಈಗ ನಾ ಹುರಿಯಾಕತ್ತೇನಂದ್ರೆ ಬಿಸಿ ಬಿಸಿ ಉಪ್ಪಿಟ್ಟ ಆಟ ಕೇಸರಿ ಭಾತ್ ಮಾಡಿಬಿಡ್ತೇನೆ. ಅಷ್ಟೆಲ್ಲ ಮಾಡ್ಬೋದಾ? ನಂಗೆ ಗೊತ್ತಿರಲಿಲ್ಲ, ಯಾವತ್ತೂ ಅಡುಗೆ ಮನೆಗೆ ಹೋಗಿಲ್ಲಲ್ಲ ನಾ, ನಂಗೆ ಇಷ್ಟೆಲ್ಲ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಇದರಿಂದ ರವಾ ಲಾಡುನೂ ಕಟ್ತಾರಲ್ಲ ಅತ್ತೆ? ಹ್ಞೂ, ರವಾ ಲಾಡುನೂ ಕಟ್ತಾರೆ. ರವಾ ಉಂಡೆ ಅದಾವ, ತಿಂತೀನ? ಹ್ಞೂ ಕೊಡತ್ತೆ, ಅಲ್ಲಿ ಡಬ್ಬ್ಯಾಗ ಅದಾವ, ನಿಂದ್ರ ಕೊಡ್ತೇನೆ. ಇರ್ಲಿ ಬಿಡತ್ತೆ, ನಾನೇ ತಗೋತೀನಿ. ಈಚೆ ಕಡೆ ಡಬ್ಬ್ಯಾಗ ಅತ್ತಿ? ಹ್ಞೂ ಅದ ಅದ ಹಾಂ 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 ಅದ ಮ್ಯಾಗಿನ ಮ್ಯಾಗಿನ ಹಾಂ ತಾಟ್ನ ಹಾಕೊಂಬ. ಹ್ಞೂ ಅತ್ತಿ, ರವಾ ಉಂಡಿ ಹಾಂ ಹಾಂ ಬಾಯಾಗಿಟ್ರೆ ಕರ್ಗಾಕತ್ತಾವ, ಎಷ್ಟು ಚಲೋ ಮಾಡೀರಿ ಅತ್ತಿ, ನನಗರ ಪಂಚ ಪ್ರಾಣ ಆಗ್ಯಾವ.
ಅತ್ತಿ, ಅಲ್ಲ, ಅಡ್ಗೆ ಮಾಡುವಾಗ ನನ್ನ ಕರಿಬೇಕಲ್ಲ, ನಾನು ಬರ್ತೀನಿ. ನನಗೂ ಅಡ್ಗೆ ಕಲ್ಕೋಬೇಕಂತ ಅಷ್ಟ ಆಸೆ ಐತೆ. ಈ ಐಶ್ವರ್ಯನ ಅಷ್ಟೇ ಕರೆದಿರ್ಲ, ನನ್ ಕರ್ದಿರ್ ನಾನು ಬರ್ತಿರ್ಲಿಲ್ಲನ?
ಅಯ್ಯವ್ವ, ನೀನು ಕರೆದ್ ನೀ ಏನೂ ಇರಾಕೇನೇ ಇಲ್ಲ. ಅದಕ್ಕೆ ನಮ್ಮ ಅವ್ವಾಗ ಹೇಳಿ ಕಳ್ಸಿದ್ನಲ್ಲ, ಅಲ್ಲಿ ಜಾನ್ವಿ ಇದ್ರ ಕರೆದ್ ಬರೋಗು, ಅಡ್ಗೆ ಮಾಡತ್ತಿರ್ತೇನಲ್ಲ, ಅವಾಗ ನೋಡಿ ನೋಡಿ ಇಬ್ರು ಕಲ್ಕೋಲಿ. ಇಬ್ರು ಒಂದು ತಿಂಗಳ ತನಕ ಕಲ್ಕೊಂಡ್ರಂದ್ರೆ ಕಲ್ಕೊಳ್ಳೋರು 4 ದಿನದಾಗ ಕಲ್ಕೋತಾರ, ತಿಂಗಳು ಹಿಡಿತೈತಿ, 15 ದಿನನೂ ಹಿಡಿತೈತಿ. ನಾ ಮಾಡುವಾಗ ನೋಡಿ ಕಲ್ಕೊಂಡ್ರಂದ್ರೆ ದೊಡ್ಡ ದೊಡ್ಡ ಅಡ್ಗೆ ಮಾಡುವಾಗ ಹಿಂಗೆ ನೋಡಿ ಕಲ್ಕೊಳ್ಳೋದು. ಮತ್ತು ಬೆಳಿಗ್ಗೆ ಅಡ್ಗೆ ಮಾಡುವಾಗ ಬಂದು ನೀವು ಕುಂತ್ರಂದ್ರೆ ನಾ ಅವಾಗ ಕಲಿಸ್ಕೊಡ್ತೇನೆ. ನೀವು ಅವಾಗ ಕಲಿತ್ರಂದ್ರೆ ನಾನು ಬಡ ಬಡ ನನಗೂ ಅಟ ಏನಾರ ಹಗುರಾಗಿ ಮಾಡಕ್ಕೆ ನೀವು ಸಹಾಯ ಮಾಡ್ತಾರಲ್ಲ ಅದಕ್ಕೆ.
ಮಾಡ್ತೇನೆ ಬಾ, ಕುಂತ್ ತಿನ್ನುವಂತೆ. ಅಲ್ಲ, ಅದು ಹೌದು, ಮತ್ತ ಈಕೆ ಏನು ಇಷ್ಟ ರವ ಉಂಡೆ ಇಟ್ಕೊಂಡು ತಿನ್ನತ್ತಾಳ? ಆಕಿಗೆ ಒಬ್ಬಾಕಿಗೆ ಕೊಟ್ಟಾರನ?
ಏ ಇಲ್ಲ, ಒಂದು ಡಬ್ಬಿ ಕಟ್ಟಿಟ್ಟೆ ನಿಮ್ಮ ಮದುವೆಯಾಗ, ಅವೆಲ್ಲ ಅದಾವ. ಆಕಿಗೆ ರವಾ ಉಂಡೆ ತಿನ್ನೋ ಆಸೆ ಇತ್ತಂತ, ನಂಗೆ ರವಾ ಉಂಡೆ ತಿನ್ಬೇಕನ್ಸತ್ತೈತಂದ್ಲ, ಅದಕ್ಕೆ ಅಲ್ಲಿ ಡಬ್ಬ್ಯಾಗ ಅದಾವ ತಗೋವಾ, ನೀನು ತೊಗೊಂಡು ತಿನ್ನೋಗು ನಿಮ್ಮ ಅಕ್ಕನ ಬಾಜು ಕುಂತು.
ಆ ಬೇಡ, ಆಕಿ ಹಿಡ್ಕೊಂಡ್ರ ಪ್ಲೇಟ್ ತಗೊಂಡ್ರೆ ಬೇಡ ನಂಗೆ, ನಂಗೆ ಬೇರೆನೇ ಬೇಕು.
ಅಯ್ಯೋ, ಅಡ್ಗೆ ಮನೆ ಚಪ್ಪಲ್ ಹಾಕೊಂಬರ್ತಾರೇನ? ಸ್ವಾದ ಸೊಟ್ಟಿ ಏನೂ ಇಲ್ಲ ನಿಂಗೆ.
ಅಯ್ಯೋ, ಅದಕ್ಕೇನತ್ತೆ, ನಿಮ್ಮ ಮನೇಲಿ ಇಲ್ಲಿ ಭಾಳ ಧೂಳು, ಎಲ್ಲ ಕಡೆ ಧೂಳ ಇದೆ. ಕಾಲ್ಗೆಲ್ಲ ಧೂಳು ಅಂಟ್ಕೊಂಡು ನನ್ನ ಕಾಲು ಭಾಳ ಲಘು ಹೊಡಿತಾವ. ಈ ಹಿಂಬಡ ಹಿಂಬಡ ಹೊಡೆದು ಅಂದ್ರೆ ನಾನು ಬಿರುಕಲು ಬಿಟ್ಟಂಗಾಗಿ ಕಾಲು ನಡ್ಯಕ್ ಬರಲ್ಲ. ನಾನು ಭಾಳ ಸೆನ್ಸಿಟಿವ್ ಅದಾವ, ನನ್ನ ಸ್ಕಿನ್ನು ಭಾಳ ಸೆನ್ಸಿಟಿವ್ ಐತತ್ತಿ.
ಅಲ್ವಾ, ಐಶ್ವರ್ಯ ದೊಡ್ಡ ಮನ್ಯಾಗ ಬೆಳೆದಾಕಿ, ಆಕಿನ ಚಪ್ಪಲ್ ಇಲ್ದ ಬಂದು ಕುಂತಾಳ. ಹಾಂ, ನಾನು ಒಂದು ಮಾತು ಕರ್ದಿಲ್ಲ ಆಕಿನ. ಆಕಿ ನಾನು ಅಡ್ಗೆ ಮನ್ಯಾಗಿದ್ನಿ, ಅಡ್ಗೆ ಮಾಡತ್ ಎತ್ತಿ ಅಂತೆ ತಾನೇ ಬಂದು ತಾನೇ ನೋಡ್ಕೊತ ಕುಂತ್ಲ. ಅದಕ್ಕೆ ನಿನ್ನೂ ಕರಿಯೋಗಂತ ಅವ್ವನ ಕಳ್ಸೀನಿ. ಆದ್ರೆ ಅಡ್ಗೆ ಮನೆ ದೇವ್ರ ಮನೆ ಇದ್ದಂಗೆ, ಹಂಗೆ ದೇವ್ರ ಮನೆಗೆ ಆತು ಅಡ್ಗೆ ಮನೆಗೆ ಆತು, ಇಲ್ಲೆಲ್ಲ ಚಪ್ಪಲ್ ಹಾಕೊಂಡ್ ಬರಬಾರ್ದು. ಚಪ್ಪಲ್ ಎಲ್ಲ ಕಡೆ ಹಾಕೊಂಡು ಅಡ್ಡಾಡಿ, ಇದು ದೇವಸ್ಥಾನ ಇದ್ದಂಗೆ ಎಲ್ಲ ಅಡ್ಗೆ ಮಾಡಿ ಅನ್ನ ಪದಾರ್ಥಗಳನ್ನೆಲ್ಲ ಇಟ್ಟಿರ್ತೀವಿ. ಯವ್ವ, ನಿನ್ನ ಜೋಡಿ ಮಾತಾಡ್ತ ನನಗೆ ಕೆಮ್ಮು ಬರಾಕೈತಿ. ಅನ್ನ ಪದಾರ್ಥನೆಲ್ಲ ಇಟ್ಟಿರ್ತೀವಿ, ಅವಾಗ ಕಸಗಳು ಬೀಳುದಿಲ್ಲನ. ಯಾವತ್ತೂ ಚಪ್ಪಲ್ ಹಾಕೊಂಬರ್ಬಾರ್ದವ, ಹೋಗಿ ಕಳೆದು ಬರೋ.
ಅಯ್ಯೋ ಅತ್ತಿ, ನಾನೇನು ಅಷ್ಟು ಪೆದ್ದು ಅಲ್ಲ. ಹೊರಗಡೆ ಹಾಕೊಂಡು ಹೋಗಕ್ಕ ಬೇರೆ ಚಪ್ಪಲ್ ಅದಾವ, ಮನೇಲಿ ಹಾಕೊಂಡು ಅಡ್ಡಾಡಕ್ಕ ಈ ಚಪ್ಪಲು. ಒಟ್ಟು ಟೋಟಲ್ ಆಗಿ 2-3 ಜೋಡ್ ಚಪ್ಪಲಿ ಅದಾವ. ನಾನು ಇವು ಹೊಸ ತೆಗ್ದಿದ್ದೀನಿ, ಇದು ಮನೇಲಿ ಅಷ್ಟೇ. ಹೊರಗಡೆ ಹೊಂಟ್ರೆ ನಾ ಬೇರೆ ಹಾಕೋತೀನಿ. ನನಗೆ ಮನೇಲಿ ಚಪ್ಪಲ್ ಇಲ್ಲದೆ ಇರೋಕ್ಕಾಗಲ್ಲ. ಅದ್ರಲ್ಲಿ ಬೇರೆ ಈ ಥರ ಸಗಣಿ ಮನೇಲಂತೂ ನಂಗೆ ಚಪ್ಪಲ್ ಬೇಕೇ ಬೇಕು.
ನೋಡುವ, ನಿಂಗೆ ಸಿಟ್ಟು ಬಂದ್ರೆ ಬರ್ಬಾತ್ಯಾಕ, ಚಪ್ಪಲ್ ಮಾತ್ರ ಅಡ್ಗೆ ಮನೇಲಾತು, ನಾನು ದೇವ್ರ ಕೊನೆಗಾತು, ಒಟ್ಟೆ ಬಿಡಂಗಿಲ್ಲ. ಚಪ್ಪಲ್ ಕಳೆದು ಒಳಗೆ ಬಾ, ಹೋಗು.
ಹೋಗೈತೆ, ನೀವು ಭಾಳ ಇದನ್ನ ಮಾಡ್ತೀರಾ, ಅವಳು ಏನು ಮಾಡಿದ್ರು ಸರಿನೇ ಅಂತೀರಾ. ನನಗೆ ಮಾತ್ರ ಹಂಗೆ ಈ ಗುಂಡಿ ತೊಗೊಂಡು ತಿಂದ್ಗಿಂದನಂತೇಳಿ ಈ ರೀತಿ ಹೇಳಕತ್ತೀರೇನ?
ಅಲ್ಲ, ಹಂಗ್ಯಾಕೆ ಮಾತಾಡ್ತಿ? ತಗೋ, ಉಂಡೆ ಬೇಕಲ್ಲ, ಇದನ್ನಿಷ್ಟು ಪ್ಲೇಟ್ ನೀನೇ ತಗೋ, ನನಗೇನು ಬೇಡ. ನಾನು ಒಂದು ಅರ್ಧ ತೊಗೊಂಡಿದ್ದೀನಿ ಅಷ್ಟೇ, ಬೇಡ ನಂಗೆ.
ನಾನು ಅತ್ತೆಗೆ ಪ್ಲೇಟಲ್ಲಿ ಹಾಕೊಂಡ್ಬಂದು ಕೊಡ್ತೀನಿ ಎಲ್ಲರಿಗೂ ಅಂದೆ. ನೀನೊಂದು ತೊಗೊಂಡು ತಿನ್ನು, ಹೋಗಿ ಕೊಡು ಅಂತ ಅಂದ್ಲತ್ತೆ. ಅದಕ್ಕೆ ನಾನು ಒಂದು ತೊಗೊಂಡು ತಿಂತಾ ಇದ್ದೆ. ತಗೋ, ನೀನೇ ಇದನ್ನ ಪ್ಲೇಟ್ ತೊಗೊ, ನಂಗೆ ಸಾಕು. ಸ್ವೀಟ್ ಭಾಳ ತಿನ್ನಲ್ಲ, ಡಯಟ್ ಮಾಡ್ತೀನಿ ನಾನು.
ಹೌದೌದು, ಸೀಮೆಗಿಲ್ಲ ಡಯಟ್ ನೀನೊಬ್ಳೆ ಮಾಡ್ತೀಯ, ನಾನು ಮಾಡ್ತೀನಿ. ಅದಕ್ಕೆ ಇಷ್ಟೊಂದು ಸ್ಲಿಮ್ ಆಗಿದ್ದೀನಿ. ನೀನು ಡಯಟ್ ಮಾಡಿನ ಅಷ್ಟು ಡುಮ್ಮೆ ಆಗಿದ್ಯಾ?
ಜಾನ್ವಿ, ಆ ಥರ ಮಾತಾಡಬಾರ್ದು. ಎಷ್ಟಾದರೂ ವರ್ಷಲ್ಲಿ ಅವಳು ನಿಮ್ಮ ಅಕ್ಕ ಏನು?
ಹೌದು ಬಿಡತ್ತೆ, ಅವಳು ಅಕ್ಕ, ನನ್ನ ತಂಗಿ. ಎಷ್ಟಾದ್ರೂ ಎಲ್ಲ ಅವಳಿಗೆ ಮುದ್ದು ಮಾಡಿ. ಶ್ರೀಮಂತರ ಮನೆಯಿಂದ ಬಂದಿದ್ದಾಳಲ್ಲ, ಅದಕ್ಕೆ. ನಾನು ಚಪ್ಪಲ್ ಹಾಕೊಂಬಂದ್ರು ಬೈತಾರ, ತಿನ್ನಕ್ಕೆ ಹೋದ್ರು ಬೈತಾರ, ಕುಂತ್ರು ಬೈತಾರ, ನಿಂತ್ರು ಬೈತಾರ. ಒಟ್ನಲ್ಲಿ ನಾನು ಬೈಸ್ಕೊಳಕ್ ಒಬ್ಳು ಹುಟ್ಟಿದ್ದೀನಿ. ಅವನು ಬಾರ ಶಾಪಿಂಗ್ ಹೋಗೋಣ ಅಂದ್ರೆ ಅಕ್ಕನ ಕಳಿಸಿ ಬರ್ತೀನಿ ಅಂತ ಕುಣ್ಕೊಂತ ಹೋದ, ಇನ್ನೂ ಬಂದಿಲ್ಲ.
ಏನು ಮಾತಾಡಕತ್ತೀಯ ನೀನು? ಈಗ ಹೊಸ್ದಾಗಿ ಮದುವೆ ಆಗಿದೆಯಾ, ಗಂಡಂಗ ಈ ಥರ ಮಾತಾಡಬಾರ್ದು. ಅವರು ಇವರು ಅನ್ಬೇಕು, ಅವನು ಇವನು ಅನ್ಬಾರ್ದು.
ಯಾರನ್ನ ಹೆಂಗೆ ಕರಿಬೇಕು, ಯಾವಾಗ ಕರಿಬೇಕು ಅನ್ನೋದು ನಂಗೆಲ್ಲ ಗೊತ್ತೈತಿ. ನಿಮ್ಮಿಂದ ಏನು ನಾ ಕಲಿಬೇಕಾಗಿಲ್ಲ. ನನ್ನಷ್ಟು ಏನು ಸಾಲಿ ಕಲ್ತಿಲ್ಲ ನೀವತ್ತೆ. ಏನು ನನಗೆ ಗೊತ್ತು ನನ್ನ ಗಂಡನ ಹೆಂಗೆ ಕರಿಬೇಕು ಅಂತ. ಬಂದ್ಬಿಟ್ರಿ ಇಲ್ಲಿ ಹೇಳಕ್ಕೆ.
ಅತ್ತೆ, ಬೇಜಾರು ಮಾಡ್ಕೋಬೇಡಿ. ಅವಳು ಇನ್ನೂ ಸಣ್ಣೋಳದಾಳಲ್ಲ, ಅದಕ್ಕೆ ಆಕಿಗೆ ಒಂದು ಸ್ವಲ್ಪ ಇನ್ನೂ ಹುಡುಗ ಬುದ್ಧಿ ಐತೆ ಅಂತ ಅನಿಸ್ತೈತಿ. ನೀವ್ಯಾಕೆ ಮನ್ಸಿಗೆ ನೋವು ಮಾಡ್ಕೋತೀರಿ ಅತ್ತಿ? ಆರಾಮಿರಿ. ನೀವು ಅಡುಗೆ ಮಾಡಿರಿ, ರವಾ ಹೊತ್ತೋಗುತ್ತೆ ಅಲ್ಲಿ, ಉರಿ ದನ ದನ ಬೇರೆ ಹತ್ತೈತೆ. ಅತ್ತಿ, ನಂಗೆ ಇನ್ನೂ ಇದು ಮಾಡಕ್ಕೆ ಬರಲ್ಲ, ಒಂದು ಸ್ವಲ್ಪ ನೋಡಿ. ನೋಡವ್ವ, ಎಷ್ಟು ತಡ ತಡ ಮಾತಾಡ್ಬಿಟ್ಲು. ನಾನು ಏನು ಅನ್ಬಾರ್ದನ್ ಹೇಳು? ಚಪ್ಪಲ್ ಹಾಕೊಂಬರ್ಬಾರ್ದು ಅಡುಗೆ ಮನೆಗೆ ನೀ.